ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರದ ವ್ಲಾಗ್ ಇದು. ಇವತ್ತು ಮಧ್ಯಾಹ್ನದಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ಎಲ್ಲ ನಾಷ್ಟ ಎಲ್ಲ ಮುಗಿಸ್ಕೊಂಡು ಈಗ ಅವರೆಕಾಳು ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಚಕ್ಲಿ ಎಲ್ಲ ಇಟ್ಕೊಂಡಿದ್ದೀನಿ. ಅಂದರೆ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ ನಾನು. ನಮ್ಮೂರಿಂದ ಪಕ್ಕ ಇರೋದು ಅವ್ರ ಊರು. ನಾನು ಹಸು ಶೆಡ್ಡು ರೆಡಿ ಮಾಡ್ತಾಯಿದ್ವಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ಅವ್ರ ಮನೆ ಹತ್ರ ಇತ್ತು, ಎತ್ಕೊಂಬರಕ್ಕೆ ಹೋಗಿದ್ದೆ. ಅಲ್ಲಿಂದ ಎಲ್ಲ ಮಾತಾಡ್ಕೊಂಡು ಬರೋಷ್ಟರಲ್ಲಿ 1 ಗಂಟೆ ಆಗೋಯಿತು. ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಹೋಗಿದ್ದೆ ಮಧ್ಯಾಹ್ನನೇ, 1 ಅವರ್ ಆಯಿತು. ಮತ್ತು ಬಂದು ಈಗ ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಅವರೆಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡಿಸ್ತಾ ಇದ್ದೀನಿ. ನೋಡಿ, ಅವರೆಕಾಳನ್ನ ಒಂದು ಕಪ್ಪಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಜಾರಲ್ಲಿಗೆ ಒಂದು 5ರಿಂದ 6 ಬೆಳ್ಳುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಒಂದು ಕಾಯಲ್ಲಿ ಅರ್ಧ ಓಡೆ ತೊಗೊಂಡಿದ್ದೀನಿ. ನೋಡಿ, ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಬೇಕಂದರೆ ನಿಮಗೆ ಆಪ್ಷನ್ನು ಹಸಿ ಕೊಬ್ಬರಿನೇ ಬೇಕಂತ ಇಲ್ಲ, ಒಣ ಕೊಬ್ಬರಿನೂ ಹಾಕ್ಕೊಬೋದು ನೀವು. ನಾನೀಗ ಒಂದು ಟೊಮೊಟೊ, ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ನಿಮಗೆ ಟೊಮೊಟೊ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಬೋದು, ಹಾಕ್ಕೊಳ್ಬೇಕು ಅನ್ನೋದೇನಿಲ್ಲ. ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಳ್ಬೇಕು. ಅದ್ರ ಬದಲು ಹುಣಸೆಹಣ್ಣು ಹಾಕ್ಕೊಬೋದು. ಈಗ ಕಿಡ್ನಿ ಸ್ಟೋನ್ ಇರೋರೆಲ್ಲ ಟೊಮೊಟೊ ತಿನ್ನಲ್ಲ ಅನ್ನೋರು, ಈಗ ಒಬ್ಬೊಬ್ಬರು ನಾನು ನೋಡಿರೋ ಪ್ರಕಾರ ಟೊಮೊಟೊನ ಸೈಡ್ಗೆ ಇಡ್ತಾರೆ ಊಟದಲ್ಲಿ. ಯಾಕೆ ಅಂತ ಕೇಳಿದ್ರೆ ಡಾಕ್ಟ್ರು ತಿನ್ನಬೇಡ ಅಂತ ಹೇಳಿರ್ತಾರೆ ಅಂತಾರೆ. ಅಂಥವ್ರು ಬೇಕಂದರೆ ಬರೀ ಹುಣಸೆಹಣ್ಣು ಹಾಕ್ಕೊಬೋದು. ನೋಡಿ, ನಾನೀಗ ಒಂದು ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಹಿಡಿಯಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ನಿಮಗೆ ಅವರೆಕಾಳು ಬೇಡ ಅಂದರೆ ಬೇಕಾದ್ರೆ ಕಡಲೆಪಪ್ಪು ಹಾಕ್ಕೊಳ್ಬೋದು. ನಾನು ಅವರೆಕಾಳು ಹಾಕ್ಕೊಂಡ್ರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಿಮಗೆ ಅವರೆಕಾಳು ಕಡಲೆಪಪ್ಪು ಎರಡೂ ಬೇಡ ಅಂದ್ರೂ ಸ್ಕಿಪ್ ಮಾಡ್ಬೋದು. ಈಗ ನಾನು 3 ಸ್ಪೂನಷ್ಟು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ನಂದು ಸಾಂಬಾರು ಪುಡಿ ಸ್ವಲ್ಪ ಖಾರ ಕಮ್ಮಿ ಇದೆ, ಅದಕ್ಕೆ ನಾನು 3 ಸ್ಪೂನ್ ತೊಗೊಂಡಿದ್ದೀನಿ. ನಿಮಗೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂದ್ರ ಮೇಲೆ ನೀವು ಖಾರದ ಪುಡಿ ತೊಗೊಳ್ಳಿ. ನೋಡಿ, ಈಗ ನಾನು ಸಾಂಬಾರು ಪುಡಿ ಹಾಕ್ಕೊಂಡ್ಮೇಲೆ ಈಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತೀನಿ ತೊಳ್ಕೊಂಡು. ನೋಡಿ, ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ನೀವು velvet blouse ಕೇಳಿದ್ರಲ್ಲ, ನಾನು ನೋಡಿ ನಾನೇ ಫಸ್ಟ್ ಟೈಮು ಕಟಿಂಗ್ ಮಾಡಿ ಮತ್ತು ಬ್ಯಾಕ್ ಸ್ವಲ್ಪ ಡಿಸೈನ್ ಇಟ್ಟಿದ್ದೀನಿ. ನೋಡಿ, ಫಸ್ಟ್ ಟೈಮ್ ನಾನು ಕಟಿಂಗು ಸ್ಟಿಚಿಂಗ್ ಕೂಡ ಮಾಡ್ಕೊಂಡಿರೋದು. ನಾನು ಏನು ಹೋಗಿ ಕಲ್ತಿದ್ದಲ್ಲ, ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡೇ ಕಲಿತು ನಾನು ಕಟಿಂಗು ಮತ್ತು ಸ್ಟಿಚಿಂಗುನ ಕಲ್ತ್ಕೊಂಡು ಹೊಲ್ಕೊಂಡಿರೋದು. ಯಾವ ಥರ ಬಂದಿದೆ ಅಂತ ನೀವು ನನಗೆ ಒಂದು ಕಮೆಂಟ್ ಮಾಡಿ. ನನಗೆ ಹೋಗಿ ಕಲಿಯೋಷ್ಟು ಪೇಷನ್ಸ್ ಇಲ್ಲ, ಮತ್ತು ಪೇಷನ್ಸ್ ಅನ್ನೋದು ಮುಖ್ಯ ಅಲ್ಲ, ಟೈಮ್ ಇಲ್ಲ ನನಗೆ. ಯಾಕಂದರೆ ತೋಟ, ಮನೆ ಹತ್ರ ಮತ್ತು ಹಸು ಎಲ್ಲ ನೋಡಿಕೊಂಡು ನನಗೆ ಆಚೆಗಡೆ ಹೋಗಿ ಕಲಿಯೋಷ್ಟು ಟೈಮ್ ಇಲ್ಲ. ಮನೇಲಿದ್ದಾಗ ಟೈಮ್ ಇದ್ದಾಗ ನಾನು ವಿಡಿಯೋ ನೋಡಿಕೊಂಡು ಕಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊತೀನಿ. ಯಾವುದೇ ಡಿಸೈನ್ ಆಗಲಿ ನಾನು ಒಂದು ಸರಿ ಎರಡು ಸರಿ ನೋಡಿಕೊಂಡು ನಾನೇ ಹೊಲ್ಕೊತೀನಿ ಬ್ಲೌಸ್ಗಳನ್ನೆಲ್ಲ. ಒಂದು 3 ವರ್ಷದಿಂದ ನಾನು ಕಲಿಯೋದನ್ನು, ಒಂದು ಹೊಲಿಯೋದು ಕಲಿಯೋದು ಸ್ಟಾರ್ಟ್ ಮಾಡ್ಕೊಂಡಿರೋದು.
ನೋಡಿ, ಈಗ ಅವರೆಕಾಯಿ ಮತ್ತು ಕಾಳನ್ನು ಮತ್ತು ಹಾಕ್ಕೊಂಡು ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ ಒಂದು ಕುಕ್ಕರ್ಗೆ. ಮತ್ತು ಮಸಾಲೆ ರುಬ್ಬಿದ್ನಲ್ಲ ಅದು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಬದನೆಕಾಯಿ ಹಾಕ್ಕೊಬೋದು, ನಾನು ಹಾಕ್ಕೊಂಡಿಲ್ಲ. ನೀವು ಅದು ಆಪ್ಷನನ್ನು ಬೇಕಂದರೆ ಹಾಕ್ಕೊಳ್ಬೋದು. ಆಲೂಗಡ್ಡೆನೂ ಬೇಕಂದರೆ ಬೇಡ, ನಮಗೆ ವಾಯು ಇದೆ ಇದು ಆಲೂಗಡ್ಡೆನೂ ಈಗ ಎಲ್ಲನೂ ಒಂದೊಂದು ಐಟಮ್ಸು ತಿನ್ನೋದೇ ಇಲ್ಲ. ಇರೋ ಲೆಕ್ಕ ಎಲ್ಲ ಐಟಮ್ಸ್ ತಿನ್ನೋದ್ರಿಂದ ತುಂಬ ಒಳ್ಳೆಯದು ದೇಹಕ್ಕೆ. ಒಂದೊಂದು ಅಂಶ ಕಮ್ಮಿ ಆದಷ್ಟು ನಮ್ಮ ದೇಹದಲ್ಲಿ ಶಕ್ತಿನೂ ಕಮ್ಮಿ ಆಗುತ್ತೆ. ನಾನು ಹೇಳೋದೇನೆಂದರೆ ಸ್ವಲ್ಪ ಆರೋಗ್ಯಕರವಾಗಿರೋ ಫುಡ್ಗಳು ತಿಂದರೆ ತುಂಬ ಒಳ್ಳೆಯದು. ನೋಡಿ, ನನಗೆ ಈಗ ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನೀರು ಹಾಕ್ಕೊಂಡು. ನೀವು ಬೇಕಂದರೆ ಸ್ವಲ್ಪ ಮಂದ ಇರ್ಬೋದು ಅಂದ್ರೂ ಇರ್ಬೋದು. ಯಾಕಂದರೆ ಚಪಾತಿಗೆ ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಸ್ವಲ್ಪ ಗ್ರೇವಿ ಟೈಪ್ ಮಾಡ್ಕೊಂಡ್ರು. ಈಗ ನೋಡಿ, ನಾನು ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕ್ಕೊಂಡಿದ್ದೆ ಅಲ್ಲ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡು ಈಗ ಟೇಸ್ಟ್ ನೋಡ್ಕೊತಾ ಇದ್ದೀನಿ. ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಖಾರ ಕಮ್ಮಿ ಇತ್ತು, ಅದಕ್ಕೆ ನಾನೀಗ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ನೋಡಿರಿ, ಈ ಸಲ ನಮ್ಮ ಯಜಮಾನ್ರು ದಿನಸಿ ಐಟಮ್ಸ್ ಎಲ್ಲ ತಂದಿದ್ದು. ಈ ಸಲ ಕಾಶ್ಮೀರಿ ಚಿಲ್ಲಿ ಪೌಡ್ರು ತಂದುಬಿಟ್ಟಿದ್ದಾರೆ. ಕಲರ್ ನೋಡಿದ್ರೇ ಸಾಂಬಾರು ಬೆಂದ ಮೇಲೆ ಗೊತ್ತಾಗುತ್ತೆ ಕಲರ್ ಯಾವ ಥರ ಬಂದಿದೆ ಅಂತ. ನೋಡಿ, ಟರ್ನ್ ಮಾಡ್ತಾ ಇದ್ದಾಗೇನೆ ಯಾವ ಥರ ಕಲರ್ ಬಂತು ಸಾಂಬಾರು. ನೋಡಿ, ಇವಾಗ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈಗ ಒಂದೆರಡು ಕೂಗು ಬರೋ ತನಕ ಬೇಯಿಸ್ಕೊಬೇಕು. ಎರಡು ಕೂಗು ಬಂದರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಒಂದೊಂದು ಹೊಸ ಕುಕ್ಕರಲ್ಲಿ ಒಂದು ಕೂಗು ಅಷ್ಟರಲ್ಲೇ ಬೆಂದೋಗಿರುತ್ತೆ. ಒಂದು ಹೊಸ ಕುಕ್ಕರ್ ಯೂಸ್ ಮಾಡೋರು ಒಂದು ಕೂಗಿಸ್ಕೊಡ್ರಿ. ನಂದೀಗ ಎರಡು ಕೂಗು ಬೇಕು ನನ್ನ ಕುಕ್ಕರಲ್ಲಿ. ನೋಡಿ ನೋಡಿ ಬೆಂದಿದೆ. ನೋಡಿ ಯಾವ ಕಲರ್ ಬಂದಿದೆ ಸಾಂಬಾರು. ನಾನು ಹೇಳ್ದೆ ಅಲ್ವಾ ಕಲರು ಮಂದನೂ ಅಷ್ಟೇ. ಸಾಂಬಾರು ನೋಡಿರಿ ಯಾವ ಥರ, ನಾನು ಎಷ್ಟು ನೀರು ಹಾಕಿದ್ದೆ, ಸಾಂಬಾರು ನೋಡಿರಿ ಮಂದ ಬಂದಿದೆ. ನೋಡಿ, ನಾನು ಹೇಳ್ದಲ್ಲ velvet blouse ನೋಡಿ ಈ ಥರ ಹೊಲ್ಕೊಂಡಿದ್ದೀನಿ, ಯಾವ ಥರ ಬಂದಿದೆ ಅಂತ ಕಮೆಂಟ್ ಹಾಕಿ ನನಗೆ. ನೋಡಿ, ನಾನು ನಮ್ಮ ಮನೇಲಿ ಇಬ್ಬರು ಹೊಸ ಅತಿಥಿ ಬಂದಿದ್ದರು, ಫೈಟರ್ ತೊಗೊಂಬಂದಿದ್ವಿ. ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ವಿ ಎರಡನ್ನೂ. ನೋಡಿ, ನಮಗೆ ಸ್ವಲ್ಪ ಮೀನುಗಳಂದರೆ ಸ್ವಲ್ಪ ಇಷ್ಟ, ಅದಕ್ಕೋಸ್ಕರ ನೋಡಿ ನಾವು ಎರಡು ಫೈಟರ್ ಮೀನನ್ನ ಬಿಟ್ಟಿದ್ದೀವಿ. ಒಂದು ಅಕ್ವೇರಿಯಮಲ್ಲೂ ಒಂದು ನಾಲ್ಕೈದು ಮೀನುಗಳನ್ನ ಬಿಟ್ಟಿದ್ದೀವಿ. ನೋಡಿ, ನಾವು ಸಂಜೆ shed ಕೆಲಸ ಮಾಡ್ತಾಯಿದ್ದೀವಿ ಅಂದ್ರಲ್ಲ, ಹಸು ಮನೆ shed ಹೊಸ್ದಾಗಿ ಕಟ್ತಾಯಿದ್ದೀವಿ. ಎಲ್ಲ ರಾತ್ರಿ ಎಲ್ಲ ನಾವೇ ರೆಡಿ ಮಾಡ್ತಾಯಿದ್ವಿ. ಯಜಮಾನ್ರೆಲ್ಲ ವೆಲ್ಡ್ ಮಾಡ್ತಾಯಿದ್ರು, ನಾನು ಹೆಲ್ಪ್ ಮಾಡ್ತಾಯಿದ್ದೆ. ನನ್ನ ಮಗಳು ಕಾಫಿ ಎತ್ಕೊಂಬಂದು ಕೊಡ್ತಾಯಿದ್ಲು.
ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಎಲ್ಲ ವ್ಯೂವರ್ಸು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ.